ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಒಂದು ಹೊಸ ವಿಷಯ ಏನು ಅಂತಂದರೆ, ಕರ್ನಾಟಕದಲ್ಲಿ ನಡೆದಂಥ ಉಪ ಚುನಾವಣೆಗಳ ಸಮೀಕ್ಷೆ ಏನು ಹೇಳುತ್ತೆ ಅನ್ನೋದನ್ನು ಒಂದು ಕುತೂಹಲದಲ್ಲಿ ಇಡೀ ನಮ್ಮ ಕರ್ನಾಟಕದ ಜನತೆ ನಿರೀಕ್ಷೆಯಲ್ಲಿದ್ದಾರೆ. ಏನಿರಬಹುದು ಅನ್ನೋದನ್ನು ಕೂಡ ನಮ್ಮ ಚಾನಲ್ ಕೂಡ ಒಂದು ಸ್ವಲ್ಪ ಸ್ಥಳೀಯ ಮಟ್ಟವಾಗಿ ಸಮೀಕ್ಷೆಯನ್ನು ಮಾಡಿದೆ. ಚನ್ನಪಟ್ಟಣ, ಸಂಡೂರು ಮತ್ತು ಸಿಗ್ಗಾವಿಯಲ್ಲಿ ಯಾವೆಲ್ಲ ಪಕ್ಷಗಳು ಗೆಲ್ಲಬಹುದು ಅಂತ ನೋಡೋದಾದರೆ, ಚನ್ನಪಟ್ಟಣದಲ್ಲಿ CP Yogeshwar 100ಗೆ 200% ಗೆದ್ದೇ ಗೆಲ್ತಾರೆ. ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ CP Yogeshwar ಯಾಕೆ ಗೆಲ್ತಾರೆ ಅಂತ ನಾವು ಸ್ಥಳೀಯ ಮಟ್ಟವಾಗಿ ಜನರನ್ನು ನಾವು ಸಂಪರ್ಕಿಸಿದಾಗ, ಜನ CP Yogeshwar ನೀರಾವರಿ ವ್ಯವಸ್ಥೆಗೆ, ಜನರ ಕುಡಿಯ ನೀರಿನ ಜೊತೆಗೆ ನೀರಾವರಿ ಮತ್ತು ಪ್ರಾಣಿಗಳಿಗೆ ಸಾಕಕ್ಕೆ ನೀರು ತುಂಬ ಅನುಕೂಲ ಆಗಿದೆ ಅಂತ ಸುಮಾರು ಜನ ಎಲ್ಲ ಹೇಳಿದ್ದಾರೆ. ಆದರೆ ನಗರಗಳಲ್ಲಿ JDS ಬಗ್ಗೆ ಸ್ವಲ್ಪ ಜನ ಹೇಳಿರ್ಬೋದು ಅಭಿಪ್ರಾಯಗಳನ್ನು, ನಮಗೆ ಅದರ ಪರವಾಗಿದ್ದೀವಿ ಅಂತ. ಆದರೆ ಹಳ್ಳಿ ಹಳ್ಳಿಗಳಲ್ಲಿ ಹೋದಾಗ CP Yogeshwar ಅವರ ಪರವಾಗಿ ತುಂಬ ಜನ ಇದ್ದಾರೆ. ಅದರಲ್ಲಿ ವಿಶೇಷ ಮಹಿಳೆಯರು. ಹಾಗಾಗಿ CP Yogeshwar ಗೆಲ್ಲುವ ಸಾಧ್ಯತೆ ತುಂಬ ಇದೆ. ಅದೇ JDS ಅಭ್ಯರ್ಥಿ ಆದಂಥ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾರನ್ನೋದು ಕಂಡು ಬರುತ್ತೆ. ಯಾಕೆ ಅಂದರೆ ಸಮೀಕ್ಷೆಯಲ್ಲಿ ಜನ ಇದೊಂದು ಕುಟುಂಬ ರಾಜಕಾರಣ ಅಂತ ಒಂದು ಕಾರಣಕ್ಕೆ ನಿರಂತರವಾಗಿ ಅಲ್ಲಿ ಚನ್ನಪಟ್ಟಣವನ್ನು ತಂದೆ, ಮಗ, ಮೊಮ್ಮಗ ಅವರೇ ಆಳ್ವಿಕೆ ಮಾಡ್ತಾರೆ, ಬೇರೆದವ್ರಿಗೆ ಅವಕಾಶ ಕೊಡಲ್ಲ, ಕಾರ್ಯಕರ್ತರಿಗೆ ಯಾರಿಗೆ ಅವಕಾಶ ಕೊಡಲ್ಲ, ಅವ್ರದ್ದೇ ಅಧಿಕಾರವನ್ನು ಅನುಭವಿಸಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಜನ ಚನ್ನಪಟ್ಟಣವನ್ನು ಕೈ ಬಿಡುವ ಸಾಧ್ಯತೆ ಇದೆ. ಅದೇ ರೀತಿ ನಾವು ನೋಡೋದಾದರೆ ಸಂಡೂರಿಗೆ ಹೋದರೆ, ಸಂಡೂರಲ್ಲಿ ಕೂಡ ಮೂಲ ತುಕಾರಾಮನ ಶ್ರೀಮತಿಯಾದಂಥ ಅನ್ನಪೂರ್ಣ ಅವರು ಕೂಡ ಗೆಲುವನ್ನು ಸಾಧಿಸ್ತಾರೆ. ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋಕ್ಕೆ ಜನ ಕಾಂಗ್ರೆಸ್ಗೆ ಸರಿ ಕೈ ಹಿಡಿತಾರೆ ಮತ್ತೆ ಅಂತ. ಯಾಕಂತಂದರೆ ತುಕಾರಾಮ್ ಅವರು ಮಾಡಿರುವಂಥ ಕೆಲಸಗಳಾಗಲಿ, ತುಕಾರಾಮ್ ಅವರ ಒಳ್ಳೆತನ ಮತ್ತು ಜನರ ಮಧ್ಯೆ ಯಾವಾಗಲೂ ಪ್ರೀತಿ ವಿಶ್ವಾಸದಿಂದಲೇ ಜೊತೆಗಿರೋದಾಗಲಿ, ಯಾವುದೇ ಕೆಲಸಗಳನ್ನು ಸರ್ಕಾರದಿಂದ ತಂದು ಮಾಡುವುದಾಗಲಿ, ನಿರಂತರವಾಗಿ ಅವರು ಕೆಲಸ ಕ್ಷೇತ್ರದ ಕೆಲಸದಲ್ಲಿ ತೊಡಗಿರೋ ಕಾರಣಕ್ಕೆ ಈ ಸಾರಿ ಕೂಡ ಸಂಡೂರು ಕಾಂಗ್ರೆಸ್ ತೆಕ್ಕೆಗೆ ಹೋಗಲಿದೆ ಅಂತ ಹೇಳ್ಬೋದು. ಮತ್ತು BJP ಮತ್ತೆ ಸೋಲುವ ಸಾಧ್ಯತೆ ಹೆಚ್ಚು ಇದೆ. ಅದೇ ರೀತಿ ನಾವು ಸಿಗ್ಗಾವಿಗೆ ಬಂದರೆ ಬಸವರಾಜ ಬೊಮ್ಮಾಯಿಯವರ ಮಗ ಕಡಿಮೆ ಅಂತರ, ಹೆಚ್ಚೇನಿಲ್ಲ, ಕಡಿಮೆ ಅಂತರದಲ್ಲಿ ಗೆಲ್ಲುವ ಸಾಧ್ಯತೆ ಇದೆ. ಯಾಕೆ ಅಂದರೆ ಅಲ್ಲಿ ಇವರು ಒಬ್ಬ ಉಪ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಅವರ ಮಗನೂ ಹೌದು. ಜೊತೆಗೆ ಬಹಳ ಇಂಪಾರ್ಟೆಂಟು ಏನಂತಂತಂದರೆ, ಈಗಾಗಲೇ ಬೊಮ್ಮಾಯಿಯವರು ವಯಸ್ಸಾಗಿರೋ ಕಾರಣಕ್ಕೆ ರಾಜಕಾರಣ ನಿವೃತ್ತಿ ಹೊಂದಿ ಮಗನಿಗೆ ರಾಜಕೀಯ ಭವಿಷ್ಯನ ರೂಪಿಸಬೇಕನ್ನೋ ಕಾರಣಕ್ಕೆ ಅವರು ತುಂಬ ಶತಾಯಗತ ಪ್ರಯತ್ನ ಪಡ್ತಾರೆ. ಮತ್ತು ಕೆಲವು ಕಾರಣ ಏನಂತಂದರೆ ಕಾಂಗ್ರೆಸ್ ಅಭ್ಯರ್ಥಿ ಅಷ್ಟು ಇವರ ಪ್ರಬಲ ಅಭ್ಯರ್ಥಿ ಅಲ್ಲ ಇವರು ಸ್ವಲ್ಪ. ಹಾಗಾಗಿ ಇಷ್ಟು ನಮ್ಮ ಈ ಸಮೀಕ್ಷೆ. ಮತ್ತೆ ಸಿಗೋಣ, ನಮಸ್ಕಾರ.